Hi guys, welcome back to our YouTube channel. ಈ ವಿಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ,
ನಮ್ಮ ಮನೆ ದೇವರು ಚಿಕ್ಕಲ್ಲೂರು ಜಾತ್ರೆ ಇತ್ತು. ಸೊ ಅದಕ್ಕೆ ಎಲ್ಲರೂ ನಾವು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ.
ಈ ಚಿಕ್ಕಲ್ಲೂರಲ್ಲಿ ವರ್ಷಕ್ಕೊಂದೇ ಸಲ ಜಾತ್ರೆ ಆಗೋದು. ಅದು ಯಾವಾಗ ಅಂತಂದರೆ ವರ್ಷದ ಮೊದಲನೇ ಹುಣ್ಣಿಮೆ ಆಗಿರುವಂತಹ ಸಂಕ್ರಾಂತಿ ಟೈಮಲ್ಲಿ ಇದು ಹಬ್ಬ ಆಗೋದು. ಈ ಚಿಕ್ಕಲ್ಲೂರಿನ ಜಾತ್ರೆ ವಿಶೇಷತೆ ಏನು ಅಂತಂದರೆ ನಾಲ್ಕು ದಿನ ನಡೆಯುತ್ತೆ ಈ ಜಾತ್ರೆ. ಮೊದಲನೇ ದಿನ ಚಂದ್ರಮಂಡಲೋತ್ಸವ ಅಂತ. ಚಂದ್ರಮಂಡಲೋತ್ಸವ ಏನು ಅಂತ ಅಂದರೆ ಅದನ್ನು ಚಂದ್ರಾಕಾರದಲ್ಲಿ ಒಂದು ಪಂಜಿನ ಕಟ್ಬಿಟ್ಟು ಅದಕ್ಕೆ ಸಿದ್ದಪ್ಪಾಜಿ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ತಂದಿರುವಂಥ ಏನಿರುತ್ತೆ ಆರತಿಯಲ್ಲಿ ಆ ದೀಪನ ಹಚ್ಚುವಂಥದ್ದು.
ಎರಡನೇ ದಿನ ಬಂದು ಪಂಕ್ತಿ ಸೇವೆ ಅಂತ ಮಾಡ್ತಾರೆ.
ಮತ್ತು ಮೂರನೇ ದಿನ ಬಂದು ಮುಡಿ ಸೇವೆ ಅಂತ.
ನಾಲ್ಕನೇ ದಿನ ಎದುರು ಸೇವೆ ಅಂತ ಮಾಡ್ತಾರೆ. ಈ ಎದುರು ಸೇವೆ ಅಂತ ವಿಶೇಷ ಏನಪ್ಪ ಅಂತಂದರೆ, ಸಿದ್ದಪ್ಪಾಜಿಯವರು ಮುತ್ತೆತ್ತರಾಯ ಅಂತ ಆ ಸ್ವಾಮಿಗೆ ಮಾತು ಕೊಟ್ಟಿರ್ತಾರೆ, ನನ್ನ ಚಿಕ್ಕಲ್ಲೂರು ಜಾತ್ರೆಯಲ್ಲಿ ನಿನಗೂ ಸಹ ಎದುರು ಸೇವೆಯನ್ನು ಮಾಡಿಸ್ಕೊಡ್ತೀನಿ ಅಂತ.
ಅದೇ ನಾಲ್ಕನೇ ದಿನದ ವಿಶೇಷತೆ ಎದುರು ಸೇವೆ ಅಂತ. ಇನ್ನು ನಾಲ್ಕು ದಿನಕ್ಕೆ ಜಾತ್ರೆ ಮುಗಿಯುತ್ತೆ. ಜಾತ್ರೆ ಮುಗಿಸ್ಕೊಂಡು ಬರಬೇಕಾದ್ರೆ ಭಕ್ತಾದಿಗಳಿಗೆ ಅಂತ ದೇವ್ರ ಕಡೆಯಿಂದ ಪ್ರಸಾದ ಕೊಡ್ತಾರೆ. ಆ ಪ್ರಸಾದದ ಹೆಸರು ಏನು ಅಂತಂದರೆ ಮಾಡ್ಲಿ ಪ್ರಸಾದ ಅಂತ. ಅದಕ್ಕೆ ಮತ್ತೊಂದು ಹೆಸರೇ ತಳಿಗೆ ಪ್ರಸಾದ ಅಂತ.
ಫೈನಲಿ ಚಿಕ್ಕಲ್ಲೂರಿಗೆ ರೀಚ್ ಆದೋ. ಅಲ್ಲಿ ಹೋಗಿ ನೋಡಿದ್ರೆ ಫೋರ್ ವೀಲರ್ಗೆ ಸಪ್ರೇಟ್ ಪಾರ್ಕಿಂಗ್ ಇತ್ತು, ಟೂ ವೀಲರ್ಗೆ ಸಪ್ರೇಟ್ ಪಾರ್ಕಿಂಗ್ ಇತ್ತು. ಅದು ದೇವಸ್ಥಾನದ ಅರ್ಧ ಕಿಲೋಮೀಟ್ರಷ್ಟು ದೂರದಲ್ಲಿ ಇತ್ತು. ಅಲ್ಲಿಂದ ಅರ್ಧ ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಆಮೇಲೆ ನಾವು ದೇವಸ್ಥಾನ ರೀಚ್ ಆದ್ವಿ. ಹಂಗೇನೆ ನಮ್ಮ ಚಿಕ್ಕಪ್ಪ ಕೇಳ್ಕೊಂಡಿದ್ರಂತೆ, ದೇವಸ್ಥಾನಕ್ಕೆ ಚಿಕ್ಕಲ್ಲೂರು ಜಾತ್ರೆಯಲ್ಲಿ ನಾನು ಉಳ್ಸೇವೆ ಮಾಡಿ ಮುಡಿ ಕೊಡ್ತೀನಿ ಅಂತ. ಹಂಗಾಗಿ ಅವರು ಸಹ ಉಳ್ಸೇವೆ ಮಾಡಿ ಮುಡಿ ಕೊಟ್ಟು ಅವರು ಎಲ್ಲ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಬಂದು.
ಆದಿ ಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಆದಿ ಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಪ್ರಭು ಜ್ಯೋತಿ ಬನ್ಯೋ ನನ್ನ ಪರಂಜ್ಯೋತಿ ಬನ್ಯೋ, ಮಂಟೇದ ಲಿಂಗು ಬನ್ಯೋ ಮಂಟೇದ ಒಡೆಯ ಬನ್ಯೋ, ಅಯ್ಯ ಪದವ ನಾಡೋ ನಾಲ್ಗೆ ಮ್ಯಾಲೆ ಬಂದೊದಗೋ ಧರ್ಮ ಗುರುವೇ.
ತುಂಬ ರಶ್ ಇಲ್ಲದ ಕಾರಣ ಬೇಗನೆ ದರ್ಶನ ಆಯಿತು. ದರ್ಶನ ಎಲ್ಲ ಬೇಗ ಮುಗಿಸ್ಕೊಂಡು ಅಲ್ಲೇ ಮಧ್ಯಾಹ್ನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಊಟ ಊಟದ ವ್ಯವಸ್ಥೆ ಕೂಡ ಇತ್ತು. ಅಲ್ಲಿ ಪ್ರಸಾದ ತಿನ್ಕೊಂಡು ಆಮೇಲೆ ಹಳೆ ಮಠದ ಕಡೆ ಕೂಡ ಹೋದ್ವಿ. ಚಿಕ್ಕಲ್ಲೂರಲ್ಲಿ ಎರಡು ದೇವಸ್ಥಾನ ಇದೆ, ಹಳೆ ಮಠ ಮತ್ತು ಹೊಸ ಮಠ ಅಂತ. ಹೊಸ ಮಠದಲ್ಲಿ ನಾವು ಫಸ್ಟ್ ಹೋದ್ವಿ, ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡು ಹಳೆ ಮಠದ ಹತ್ರ ಹೋದ್ವಿ.
ಹಳೆ ಮಠದಲ್ಲಿ ತುಂಬ ರಶ್ ಇದ್ದು ಮತ್ತು ನಮಗೂ ಟೈಮ್ ಇರಲಿಲ್ಲ.
ಟೈಮ್ ಇಲ್ಲದ ಕಾರಣ ಈಚೆಯಿಂದನೇ ದರ್ಶನ ಮಾಡಿಕೊಂಡು ಬೇಗ ಬೇಗ ಬಂದ್ಬಿಟ್ವಿ. ಏನಕ್ಕೆ ಬೇಗ ಬಂದ್ವಿ ಅಂತಂದರೆ ಅವತ್ತು ಚಂದ್ರಮಂಡಲ ಇತ್ತು, ಅದಕ್ಕೆ ಜನ ಸಿಕ್ಕಾಪಟ್ಟೆ ಬರ್ತಾಯಿದ್ರು. ಆ ರಶಲ್ಲಿ ನಮಗೆ ಎಲ್ಲಿ ಜಾಗ ಸಿಗಲ್ವೋ ಅಂದ್ಬಿಟ್ಟು ಬೇಗ ಬೇಗ ನಾವು ಮನೆಗೆ ವಾಪಸ್ ಬಂದ್ಬಿಟ್ವಿ.
ಇದು ನಮ್ಮ ಚಿಕ್ಕಲ್ಲೂರಿಗೆ ಹೋಗಿ ಬಂದಂತಹ ಒಂದು ಚಿಕ್ಕದಾದ video. Thanks for watching. Please like, share and subscribe.